ಗೋವುಗಳೇ ದೇವತಾ ಸ್ವರೂಪಿಗಳಾಗುವ ಗೋಶಾಲೆ ಎಂಬ ಆಲಯದ ಆಧ್ಯಾತ್ಮಿಕತೆಯ ಅವಿಸ್ಮರಣೀಯ ಕಥೆ ಇದು. ಇಲ್ಲಿ ಕಾಣುತ್ತಿರುವುದು ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಪೆರ್ಲಾ ಸಮೀಪದ ಬಜಕೂಡ್ಲು ಕಾಮಧುಗ ಗೋಶಾಲೆ. ಎಕರೆಗಟ್ಟಲೆ ವಿಶಾಲ ಸ್ಥಳದಲ್ಲಿ ವಿರಾಜಮಾನರಾಗಿರುವ ಈ ಗೋಶಾಲೆಗೆ ಧಾರ್ಮಿಕತೆಯ ನೆಲೆಗಟ್ಟಿನ ಒಂದು ಆಕರ್ಷಣೆ ಇದೆ. ನೆರೆಯ ಕರ್ನಾಟಕದ ಹೊಸನಗರ ರಾಮಚಂದ್ರಪುರ ಮಠದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಭಾರತೀಯ ಗೋವು ತಳಿಗಳ ಪ್ರೋತ್ಸಾಹ ಮತ್ತು ಸಂರಕ್ಷಣೆಗಾಗಿ ಕೈಗೊಂಡ ಮಹತ್ವಾಕಾಂಕ್ಷಿ ಯೋಜನೆ ಕಾಮದುಘ, ಅಂದರೆ ಬಯಸಿದ್ದನ್ನು ಕೊಡುವ ಎಂದರ್ಥ. ಕಾಮಧೇನು ಗೋಮಾತೆಗೆ ಅನ್ವರ್ಥನಾಮವಾಗಿ ಯೋಜನೆಗೆ ಈ ಹೆಸರನ್ನೇ ಇಡಲಾಗಿದೆ.
ಈ ಅಮೃತಧಾರ ಗೋಶಾಲೆ ಬಜಕೂಡ್ಲು ಇದು Kasaragod breed conservation charitable trust ಅಂತೇಳಿ ಇಲ್ಲಿ ನಡೀತಾ ಇದೆ. ಇದು ಹೊಸನಗರದ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳವರ ಕಾಸರಗೋಡು ತಳಿಯ ಸಂರಕ್ಷಣೆಯ ಒಂದು ಗೋಶಾಲೆ. ಕೇರಳದಲ್ಲಿರುವಂತಹ ಏಕೈಕ ಮಠದಿಂದ ನಡೆಯುವಂತಹ ಒಂದು ಗೋಶಾಲೆ ಇದು. ಹಲವಾರು ಗೋಶಾಲೆಗಳು ಕರ್ನಾಟಕದಲ್ಲಿ ಇದೆ. 10-12 ಗೋಶಾಲೆಗಳು ರಾಮಚಂದ್ರಾಪುರ ಮಠದಿಂದ ನಡೀತಾ ಇದೆ. ಸ್ವದೇಶಿ ತಳಿಗಳ ಸಂರಕ್ಷಣೆಗೋಸ್ಕರ ಕಾಮದುಗ ಯೋಜನೆ ಅಂತ ಹೇಳುವ ಯೋಜನೆ ಅಡಿಯಲ್ಲಿ ಬರುವಂಥ ಈ ಗೋಶಾಲೆಗಳಿದು. ಅದರಲ್ಲಿ ಕಾಸರಗೋಡು ತಳಿಯ ಸಂರಕ್ಷಣೆಗೋಸ್ಕರ ಇಲ್ಲಿ ಪೆರ್ಲ ಬಜಕೂಡಿನಲ್ಲಿ ನಡೆಯುವಂಥ ಗೋಶಾಲೆ. ಇಲ್ಲಿ ಒಟ್ಟು 100-120 ಗೋವುಗಳು, ಕಾಸರಗೋಡು ತಳಿಯ ಗೋವುಗಳನ್ನು ಮಾತ್ರ ನಾವಿಲ್ಲಿ ಸಾಕಿ ಸಲಹುತ್ತಾ ಇದ್ದೇವೆ. ಕಾಸರಗೋಡು ತಳಿಯ ಗೋವುಗಳ ಅಭಿವೃದ್ಧಿಗೋಸ್ಕರ ಹಲವಾರು ಯೋಜನೆಗಳನ್ನು 2004ರಿಂದ ಇಲ್ಲಿ ಈ ಗೋಶಾಲೆ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿಯವರೆಗೆ ಹಲವಾರು ಯೋಜನೆಗಳನ್ನು ಹಾಕಿಕೊಂಡು ಈ ಗೋಶಾಲೆ ನಡೀತಾ ಇದೆ. ಪ್ರತ್ಯೇಕವಾಗಿ ಗೋವಿನ ತಳಿಯ ಸಂರಕ್ಷಣೆ, ಸಂವರ್ಧನೆ, ಸಂಬೋಧನೆ. ಸಂಬೋಧನೆ ಅಂತ ಹೇಳಿದರೆ ಅದರ ಬಗ್ಗೆ ವೈಜ್ಞಾನಿಕ ಮಹತ್ವ ಮತ್ತು ಧಾರ್ಮಿಕ ಮಹತ್ವವನ್ನು ಸಾರಿ ಹೇಳುವಂತಹ ಒಟ್ಟು ಈ ಕಾಮದುಗ ಯೋಜನೆ 3-4 ವಿಷಯಗಳಲ್ಲಿ, ಅಂದರೆ ಸಂರಕ್ಷಣೆ, ಸಂವರ್ಧನೆ, ಸಂಬೋಧನೆ ಮತ್ತು ಅದರ ಬಗ್ಗೆ ವ್ಯಾಪಕವಾಗಿ ಪ್ರಚಾರ, ಈ ರೀತಿ ಈ ಗೋವಿನ ಮಹತ್ವವನ್ನು ಸಾರುವಂತಹ ಯೋಜನೆ ಇಲ್ಲಿ ನಡೆದು ಬರ್ತಾ ಇದೆ. 2004ರಿಂದ ಪ್ರಾರಂಭವಾಗಿ ಇಲ್ಲಿಯವರೆಗೆ ನಾವು ಗೋವಿನ ವೈಜ್ಞಾನಿಕ ಮಹತ್ವ ಮತ್ತು ಧಾರ್ಮಿಕ ಮಹತ್ವ ಎರಡಕ್ಕೂ ಕೂಡ ಪ್ರಾಶಸ್ತ್ಯವನ್ನು ಕೊಟ್ಟು ಹಲವಾರು ಕಾರ್ಯಕ್ರಮಗಳನ್ನು, ಚಟುವಟಿಕೆಗಳನ್ನು ಮಾಡ್ತಾ ಇದ್ದೇವೆ. ಇದು 8 ಎಕರೆ 12 ಸೆನ್ಸ್ ಈಗ ಇಲ್ಲಿ ಇದೆ. ನಾವು ಮೊದಲು 2004ರಲ್ಲಿ ಈ ಗೋಶಾಲೆ ಪ್ರಾರಂಭವಾದಾಗ ಮಾಲಿಂಗೇಶ್ವರ ದೇವಸ್ಥಾನದ ಪಕ್ಕ ಒಂದು 2 ಎಕರೆ ಸ್ಥಳದಲ್ಲಿ ಅಲ್ಲಿ ಗೋಶಾಲೆ ಇತ್ತು 2004ರಲ್ಲಿ. 2010ರಲ್ಲಿ ಈ ಸ್ಥಳವನ್ನು ಇಲ್ಲಿ ಬಂದು, ಈಗ ಇದು ಅಣೋರ್ತಿ ಅಂತೇಳಿ, ಅಂದರೆ ಇಲ್ಲಿ ನಮ್ಮ ದೇವಸ್ಥಾನದಿಂದ 2 ಕಿಲೋಮೀಟರ್ ಈ ಕಡೆ ಈಗ ಈ ಗೋಶಾಲೆ ನಡೀತಾ ಇದೆ. ಇಲ್ಲಿ ಈ ಸ್ಥಳವನ್ನು ನಾವು ಖರೀದಿ ಮಾಡಿದ್ದು ಊರ ಪರ ಊರ ಎಲ್ಲ ದಾನಿಗಳ ಸಹಾಯದಿಂದ ಹಲವಾರು ದೊಡ್ಡ ದೊಡ್ಡ ಸಭೆ ಸಮಾರಂಭ ಸಮ್ಮೇಳನಗಳನ್ನು ಮಾಡಿ ಅಲ್ಲಿ ಒಂದಷ್ಟು ಸಂಗ್ರಹಾರ ದುಡ್ಡಿನಿಂದ ಈ ಜಾಗವನ್ನು, ಈ ಸ್ಥಳವನ್ನು ಖರೀದಿ ಮಾಡಿದ್ದೇವೆ. 8 ಎಕರೆ 12.5 ಸೆನ್ಸ್ ಇದೆ. ಇದು Kasaragod breed conservation charitable trust ಅಂತ ಹೇಳುವ ಹೆಸರಲ್ಲಿ ನೋಂದಾವಣೆಯಾಗಿದೆ, ರಿಜಿಸ್ಟರ್ ಆಗಿದೆ. ಇದಕ್ಕೆ 9 ಜನ ಟ್ರಸ್ಟೀಸ್ಗಳಿದ್ದಾರೆ. ಇಲ್ಲಿ ನಾವು ಹಲವು ಜನ ಕಾರ್ಯಕರ್ತರು ಸೇರಿ ಬಂದು ಸೇವಾ ರೂಪದಲ್ಲಿ ಈ ಗೋಶಾಲೆಯನ್ನು ನಡೆಸ್ತಾ ಇದ್ದೇವೆ. ಆಮೇಲೆ ಇದು ಪೂರ್ತಿ ಮಠದ, ಅಂದರೆ ರಾಮಚಂದ್ರಾಪುರ ಮಠದ ಪೀಠಾಧಿಪತಿಗಳಿಗೆ ಇದರ ಸ್ಥಿರ ಚರ ಸೊತ್ತಿನ ಸಂಪೂರ್ಣ ಅಧಿಕಾರ ಇರ್ತದೆ. ನಮಗೆ ಖಾಲಿ ನಾವು ಕೇವಲ ಇಲ್ಲಿಯ ಪದಾಧಿಕಾರಿಗಳಾಗಿ, ಸೇವಾಕರ್ತರುಗಳಾಗಿ ನಾವು ಕೆಲಸ ಮಾಡ್ತೇವೆ ಅಷ್ಟೇ.
ಎಲ್ಲ ದೇವತೆಗಳು ಗೋವಿನಲ್ಲಿ ವಾಸಿಸುತ್ತಾರೆ. ಆದ್ದರಿಂದ ಗೋವು ಅತ್ಯಂತ ಪವಿತ್ರ ಪ್ರಾಣಿ ಎಂದು ಹಿಂದೂ ಧರ್ಮ ಗ್ರಂಥಗಳು ಒತ್ತಿ ಹೇಳುತ್ತವೆ. ಆದ್ದರಿಂದ ಸನಾತನ ಧರ್ಮದ ಪ್ರಕಾರ ಪೂಜ್ಯ ಭಾವದಿಂದ ಗೋವನ್ನು ಮಾತೆ ಎಂದು ಇಲ್ಲಿ ಆರಾಧಿಸಿಕೊಂಡು ಪೋಷಿಸಲಾಗುತ್ತದೆ. ಹಸು, ಕರು, ಹೋರಿ ಸಹಿತ ಸುಮಾರು 150ರಿಂದ 200 ದನಗಳಿರುವ ಇಲ್ಲಿ ವರ್ಷಂಪ್ರತಿ ಹಾಗೂ ಪ್ರತಿ ತಿಂಗಳು ಒಂದೊಂದು ಧಾರ್ಮಿಕ ಆಚರಣೆಯ ನೆಲೆಗಟ್ಟಿನಲ್ಲಿ ಆರಾಧನೆಗಳು ಅನಾವರಣಗೊಳ್ಳುತ್ತವೆ. ಹಿಂದೂ ಧರ್ಮದಲ್ಲಿ ಪವಿತ್ರ ಮತ್ತು ಪೂಜಾರ್ಹವೆಂದು ಪರಿಗಣಿಸಲ್ಪಟ್ಟ ಗೋಮಾತೆಯನ್ನು ಇಲ್ಲಿ ವಿವಿಧ ರೀತಿಯಲ್ಲಿ ಪೂಜಿಸುವುದು, ಉಪಚರಿಸುವುದು. ಗೋಪ್ರಿಯರ ಪ್ರೀತ್ಯರ್ಥ ನೀಡುವಂತಹ ಗೋಗ್ರಾಸಗಳಿಗೂ ವಿಶೇಷ ಮಹತ್ವ ಕಲ್ಪಿಸಿ ಪ್ರದಾನಿಸಲಾಗುತ್ತಿದೆ.
ಈಗ ತಿಂಗಳಿಗೊಮ್ಮೆ ನಾವಿಲ್ಲಿ ಧಾರ್ಮಿಕವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಕೃಷ್ಣ ಪಕ್ಷದ ಅಷ್ಟಮಿ ದಿವಸ ನಾವು ಇಲ್ಲಿ ಗೋಪೂಜೆ, ಗೋಪಾಲಕೃಷ್ಣನ ಪೂಜೆ, ಭಜನೆ ಈ ರೀತಿ ನಡೀತಾ ಇದೆ. ಆಮೇಲೆ ಪರ್ವಕಾಲಗಳಲ್ಲಿ, ಹಬ್ಬದ ಹರಿದಿನಗಳ ಸಂದರ್ಭದಲ್ಲಿ, ಈಗ ಉದಾಹರಣೆಗೆ ದೀಪಾವಳಿ, ಇವತ್ತು ಗೋಪಾಷ್ಟಮಿ, ಇಂಥದ್ದು ನಾವು ಪ್ರತಿ ವರ್ಷದ ಕೆಲವೊಂದಷ್ಟು ವಿಶೇಷ ದಿನಗಳಲ್ಲಿ ಚೌತಿಗಾಗಿರ್ಬೋದು, ಗೋಪೂಜೆ ಆಗಿರ್ಬೋದು, ಆಮೇಲೆ ಇದು ಕೃಷ್ಣನ ಅಷ್ಟಮಿ, ಜನ್ಮಾಷ್ಟಮಿ ಇರ್ಬೋದು, ಅಂಥ ದಿವಸಗಳಲ್ಲಿ ಇಲ್ಲಿ ವಿಶೇಷವಾಗಿ ಕಾರ್ಯಕ್ರಮ ನಡೀತದೆ. ಆಗಲೂ ಕೂಡ ಗೋಪಾಲಕೃಷ್ಣನ ಪೂಜೆ, ಗೋಪೂಜೆ, ತಿಂಗಳಿಗೊಮ್ಮೆ ಕೃಷ್ಣ ಪಕ್ಷದ ಅಷ್ಟಮಿಗೆ ಸೇವೆ, ಅಂಥ ಸಂದರ್ಭಗಳಲ್ಲಿ ನಾವು ಧಾರ್ಮಿಕವಾಗಿ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಳ್ತೇವೆ. ಗೋಪೂಜೆ ಮತ್ತು ಗೋಪಾಲಕೃಷ್ಣನ ಪೂಜೆ ಇಲ್ಲಿ ವಿಶೇಷವಾಗಿ ನಡೆಯುವಂಥದ್ದು. ಆಮೇಲೆ ಇಲ್ಲಿ ಗೋವರ್ಧನ ಧರ್ಮ ಮಂದಿರ ಅಂತೇಳಿದೆ. ಅಲ್ಲಿ ಕೂಡ ಕಾರ್ಯಕ್ರಮಗಳು ವೈಯಕ್ತಿಕವಾಗಿ ಯಾರಾದರೂ ಅವರಿಗೆ ಸಂಬಂಧಪಟ್ಟ ಏನಾದರೂ ಕಾರ್ಯಕ್ರಮಗಳು ಮಾಡಬೇಕಿದ್ರೂ ಕೂಡ ಇಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅವರಿಗೆ ಬೇಕಾದ ಸೌಕರ್ಯಗಳಲ್ಲಿ ಮಾಡುವಂಥ ವ್ಯವಸ್ಥೆ ಕೂಡ ಇದೆ.
33 ಕೋಟಿ ದೇವತೆಗಳ ಆವಾಸ ಸ್ಥಾನವಾಗಿರುವ ಗೋವುಗಳು ಆಧ್ಯಾತ್ಮಿಕ ಹಾಗೂ ಭೌತಿಕ ಪ್ರಯೋಜನಗಳನ್ನು ನೀಡುತ್ತವೆ ಎಂಬ ನಂಬಿಕೆ ಇಲ್ಲಿದೆ. ಇಲ್ಲಿ ಲಭಿಸುವಂತಹ ಗೋವುಗಳ ಹಾಲು, ಗೋಮಯ ಮತ್ತು ಗೋಮೂತ್ರ ಅತ್ಯಂತ ಸಾತ್ವಿಕ ಮತ್ತು ಪವಿತ್ರ ಎಂದು ಪರಿಗಣಿಸಿ ಅವುಗಳಿಂದ ಔಷಧೀಯ ಗುಣಗಳ ಗೋವ್ಯೋತ್ಪನ್ನ ತಯಾರಿಸಿ ಸಮಾಜಕ್ಕೆ ನೀಡಲಾಗುತ್ತದೆ.
ಒಂದಷ್ಟು ಇಲ್ಲಿ ಗವ್ಯ ಉತ್ಪನ್ನಗಳಂದರೆ ಈ ಗೋವಿನ ಉತ್ಪನ್ನಗಳನ್ನು ನಾವು ಬೇಕಾದವರಿಗೆ ಅದಕ್ಕೆ ಅದನ್ನು ಮಾರಾಟ ಕೇಂದ್ರ ಇದೆ ನಮ್ಮದೇ ಆದ MGPPL ಮಹಾ ಗೋ ಉದ್ಯೋಗ ಪ್ರೈವೇಟ್ ಲಿಮಿಟೆಡ್ ಅಂತ ಇದೆ. ಇಲ್ಲಿಂದ ನಾವು ಗವ್ಯ ಉತ್ಪನ್ನಗಳನ್ನು ಇಲ್ಲಿ ಹಲವಾರು ಗವ್ಯ ಉತ್ಪನ್ನಗಳಂತೇಳಿ ಗೋವಿನಿಂದ ಗೋಮಯ ಮತ್ತು ಸೆಗಣಿ, ಪಂಚಗವ್ಯ ಇತ್ಯಾದಿ ಉತ್ಪನ್ನಗಳಿಂದ ತಯಾರಿಸಿದಂತಹ ಉತ್ಪನ್ನಗಳನ್ನು ಮಾರಾಟ ಮಾಡಿ ಅದರಲ್ಲಿ ಒಂದಷ್ಟು ಆದಾಯ ಬರ್ತದೆ. ಸಗಣಿಯಿಂದ ಆದಾಯ ಬರ್ತದೆ. ನಮ್ಮ ಕಾಸರಗೋಡು ತಳಿಯ ಸಗಣಿ ಮತ್ತು ಗೋಮೂತ್ರಕ್ಕೆ ವ್ಯಾಪಕವಾದ ಬೇಡಿಕೆ ಇದೆ, ಅದರಿಂದ ಆದಾಯ ಬರ್ತದೆ. ನಮ್ಮ ಇದು ರಾಮಚಂದ್ರಾಪುರ ಮಠದ ಆಧೀನದಲ್ಲಿ ಬರುವಂಥ ಗೋಶಾಲೆ ಆದ ಕಾರಣ ಅದಕ್ಕೆ ಅಂತೇಳಿ ಒಂದು ಮಾರಾಟಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ಅಂತೇಳಿ ಒಂದು ಮಾರಾಟಕ್ಕೆ ವಿಶೇಷವಾದ ನಾನು ಆಗಲೇ ಹೇಳಿದೆ, ಮಾ ಗೌ ಉದ್ಯೋಗ ಪ್ರೈವೇಟ್ ಲಿಮಿಟೆಡ್ ಅಂತ ಇದೆ. ಆಮೇಲೆ ನಮ್ಮದೇ ಆದ ಕೆಲವು ಮಾರ್ಕೆಟಿಂಗ್ ವ್ಯವಸ್ಥೆಗಳಿದೆ. ಅದರ ಮುಖಾಂತರ ನಾವು ಅಲ್ಲಿಗೆ ಇಲ್ಲಿಯ ಉತ್ಪನ್ನಗಳನ್ನು ಕಳಿಸ್ತೇವೆ. ಅವರು ಬೇರೆ ಬೇರೆ ಕೇಂದ್ರಗಳಲ್ಲಿ ಇದನ್ನು ಮಾರಾಟ ಮಾಡ್ತಾರೆ. ಈಗ ನಮ್ಮ ಪೆರ್ಲದಲ್ಲಿ, ಸಮೀಪವಾದ ಪೆರ್ಲದಲ್ಲಿ ಕೂಡ ಇದು ಲಭ್ಯ ಇದೆ. ಕೆಲವೊಂದಷ್ಟು ಔಷಧಗಳು ಸಿಗುವಂಥ ಅಂಗಡಿಗಳಲ್ಲಿ ಕೂಡ ಇದು ಔಷಧಿಗೆ ಹೆಚ್ಚು ಉಪಯುಕ್ತವಾಗಿರುವಂಥ ಉತ್ಪನ್ನಗಳಿರುವ ಕಾರಣ ಅದು ಅಲ್ಲಿ ಹೆಚ್ಚು ಸಿಗ್ತದೆ. ಜನರಲ್ ಐಟಮ್ಗಳು ಇವೆ. ಈಗ ಸೋಪು, ಶ್ಯಾಂಪು ಮತ್ತು ತೈಲ ಇಂಥದ್ದೆಲ್ಲ ಇದೆ. ಅಂಥದ್ದೆಲ್ಲ ಜನರಲ್ ಐಟಮ್ಗಳು ಕೂಡ ಕೆಲವು ಅಂಗಡಿಗಳಲ್ಲಿ ಲಭ್ಯ ಇದೆ.
ಈ ಗೋಶಾಲೆಗೆ ಆಗಮಿಸುವ ಗೋಭಕ್ತರು ಗೋವುಗಳನ್ನ ಪೂಜಿಸುವುದು ಸಮೃದ್ಧಿ, ಆರೋಗ್ಯ ಮತ್ತು ಸಂತೋಷವನ್ನು ತರುತ್ತದೆ ಎಂದು ನಂಬುತ್ತಾರೆ. ಗೋವುಗಳು ತಮ್ಮ ಗ್ರಂಥಿಸ್ರಾವದ ಮೂಲಕ ವಾತಾವರಣವನ್ನು ಶುದ್ಧೀಕರಿಸುತ್ತವೆ ಮತ್ತು ನಕಾರಾತ್ಮಕ ಶಕ್ತಿಗಳನ್ನ ದೂರ ಮಾಡುತ್ತವೆ ಎಂಬ ನಂಬಿಕೆ ಇರುವ ಈ ಗೋಶಾಲೆಯನ್ನೇ ಆಲಯವಾಗಿಸಿ ಗೋಪೂಜೆಯು ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕವಾಗಿ ಕಳೆದ ಹಲವು ವರ್ಷಗಳಿಂದಲೂ ನಡೆದುಕೊಂಡು ಬರುತ್ತಿದೆ.
ನಮ್ಮ ಭಾರತದ ಆತ್ಮ ಅಂತ ಹೇಳುವಂಥದ್ದು ಧರ್ಮ. ಧಾರ್ಮಿಕವಾದಂತಹ ವಿಚಾರಗಳಿಂದ ಲೌಕಿಕವಾದಂತಹ ಜೀವನ ನೆಮ್ಮದಿಯಲ್ಲಿರಬೇಕು ಅಂತ ಹೇಳುವಂಥದ್ದು ನಮ್ಮ ಸನಾತನವಾದಂಥ ಒಂದು ಪರಂಪರೆ. ಅದರ ಪ್ರಕಾರ ಇಲ್ಲಿ ಗೋವಿನ ಲೌಕಿಕವಾದಂತಹ ವಿಚಾರಗಳು ಮತ್ತು ಧಾರ್ಮಿಕವಾದಂತಹ ವಿಚಾರಗಳು, ಇದು ಎರಡನ್ನೂ ಇಟ್ಟುಕೊಂಡು ನಾವು ಗೋಶಾಲೆಯನ್ನು ನಡೆಸ್ತೇವೆ. ಪ್ರತಿ ತಿಂಗಳ ಅಷ್ಟಮಿಯ, ಕೃಷ್ಣ ಪಕ್ಷದ ಅಷ್ಟಮಿಯ ದಿವಸ ರಾತ್ರಿ ಇಲ್ಲಿ ಗೋಪೂಜೆ, ಗೋಪಾಲಕೃಷ್ಣ ಪೂಜೆ, ಭಜನೆ ನಡೀತದೆ. ಹಾಗೆಯೇ ಪರ್ವಕಾಲಗಳಲ್ಲಿ ಪ್ರಧಾನವಾಗಿ ಕೃಷ್ಣನ ಜನ್ಮಾಷ್ಟಮಿ, ಗೋವನ್ನು ಯಾವ ರೀತಿ ಪೋಷಣೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಸಲಹಬೇಕು ಅಂತ ಹೇಳುವಂಥದ್ದನ್ನು ತೋರಿಸಿಕೊಟ್ಟಂಥವನು ಕೃಷ್ಣ. ಆದ್ದರಿಂದ ಗೋವು ಅಂದರೆ ಕೃಷ್ಣ, ಕೃಷ್ಣ ಅಂದರೆ ಗೋವು. ಅಂತಹ ಕೃಷ್ಣನ ಜನ್ಮಾಷ್ಟಮಿಯನ್ನು ನಾವಿಲ್ಲಿ ಬಹಳ ವಿಶೇಷವಾದ ರೀತಿಯಲ್ಲಿ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡ್ತೇವೆ. ರಾತ್ರಿ ಕಾಲದಲ್ಲಿ ಕೃಷ್ಣನ ಪೂಜೆ ಮಾಡಿ ಮಧ್ಯರಾತ್ರಿಯ ನಂತರ ಆ ಕೃಷ್ಣ ಜನ್ಮದ ಆ ಮುಹೂರ್ತದಲ್ಲಿ ಅರ್ಘ್ಯ ಪ್ರದಾನವನ್ನು ಮಾಡಿ ಕೃಷ್ಣನನ್ನು ತೊಟ್ಟಿಲಲ್ಲಿ ತೂಗಿ ಜೋಗುಳ ಹಾಡಿ ಕೃಷ್ಣನನ್ನು ಮಲಗಿಸಿ ನಾವು ಆ ದಿವಸದ ಕಾರ್ಯಕ್ರಮವನ್ನು ಮುಗಿಸ್ತೇವೆ. ಆನಂತರ ಚೌತಿಗೆ ಗಣಪತಿ ಹವನವನ್ನು ಮಾಡಿ ಆ ದಿವಸವೂ ಗೋಪೂಜೆ, ಗೋಗ್ರಾಸ ಇತ್ಯಾದಿಗಳು ನಡೀತದೆ. ಆನಂತರ ದೀಪಾವಳಿಯ ಪಾಡ್ಯದ ದಿವಸ ಎಲ್ಲ ಕಡೆಯೂ ಗೋಪೂಜೆ ನಡೆಯುವ ಹಾಗೆ ಇಲ್ಲೂ ಕೂಡ ಸಾಯಂಕಾಲ ಗೋಪೂಜೆ ನಡೀತದೆ. ಎಲ್ಲ ಗೋವುಗಳಿಗೂ ಕೂಡ ಬೆಲ್ಲ ಹಾಕಿದಂತಹ ಅವಲಕ್ಕಿ, ಒದಳು ಇದರ ನೈವೇದ್ಯ ಹಾಗೂ ಕೊಟ್ಟಿಗೆಯ ಸಮರ್ಪಣೆ ನಡೀತದೆ. ಆನಂತರ ಈ ಗೋಪಾಷ್ಟಮಿಯ ವಿಶೇಷ ಪ್ರತಿ ವರ್ಷವೂ ನಡೆಯುವಂಥ ಕಾರ್ಯಕ್ರಮ ಇದು. ಈ ಇಷ್ಟು ಕಾರ್ಯಕ್ರಮಗಳು ಕೂಡ. ಇದಲ್ಲದೆ ಬೇರೆ ಬೇರೆ ಈ ಆಸುಪಾಸಿನ ಧಾರ್ಮಿಕವಾದಂತಹ ಸಾಮಾಜಿಕವಾದಂತಹ ಚಟುವಟಿಕೆಗಳಲ್ಲೂ ಕೂಡ ನಮ್ಮ ಕಾರ್ಯಕರ್ತರ ತಂಡ ಅಲ್ಲಲ್ಲಿ ಭಾಗವಹಿಸ್ತದೆ. ಇಲ್ಲಿಯ ಬ್ರಹ್ಮಕಲಶ ಮಧುರಿನಲ್ಲಿ ನಡೆದಂಥ ಬ್ರಹ್ಮಕಲಶ, ಈ ಆಸುಪಾಸಿನಲ್ಲಾಗುವಂಥ ಉತ್ಸವಗಳು, ನಮ್ಮ ಪೆರ್ಲದಲ್ಲಾಗುವಂತಹ ಸಾಮಾಜಿಕವಾದಂತಹ ಚಟುವಟಿಕೆಗಳು, ಇದರಲ್ಲೂ ಕೂಡ ಯಥಾಸಾಧ್ಯವಾಗಿ ನಮ್ಮ ಗೋಶಾಲೆಯ ಕಾರ್ಯಕರ್ತರ ತಂಡ ಭಾಗವಹಿಸ್ತದೆ. ಧಾರ್ಮಿಕವಾದಂತಹ ಕಾರ್ಯಗಳಲ್ಲೂ ನಾವು ಭಾಗವಹಿಸ್ತೇವೆ, ಸಾಮಾಜಿಕವಾದಂತಹ ಚಟುವಟಿಕೆಗಳಲ್ಲೂ ಕೂಡ ನಮ್ಮ ಕಾರ್ಯಕರ್ತರಲ್ಲಿ ಭಾಗವಹಿಸ್ತಾರೆ.
ಗೋಮಾತೆಯನ್ನು ಪೂಜಿಸುವುದು ಮತ್ತು ಪೋಷಿಸುವುದು ನಮ್ಮ ಸಂಸ್ಕೃತಿಯ ಒಂದು ಭಾಗವಾಗಿದೆ. ಗೋವುಗಳಿಗೆ ಆಹಾರ ನೀಡುವುದು ಮತ್ತು ಅವುಗಳ ಆರೈಕೆ ಮಾಡುವುದು ಮುಖ್ಯ ಎಂದು ಪರಿಗಣಿಸಲಾಗುತ್ತದೆ. ಹೀಗೆ ನಮ್ಮ ಸಂಸ್ಕೃತಿಯ ದ್ಯೋತಕವಾದ ಗೋವನ್ನು ಪೋಷಿಸುವ ಮೂಲಕ ಆಧ್ಯಾತ್ಮಿಕ ಭಾವನೆಯ ಆರಾಧನೆಗೆ ಮಹತ್ವ ಕಲ್ಪಿಸುವ ಈ ಗೋಶಾಲೆ ಗೋಭಕ್ತರಿಗೆ ತಮ್ಮ ಜನ್ಮಜಾತಕ ದೋಷ ನಿವಾರಣೆ, ಜನ್ಮದಿನ ಆಚರಣೆ ಹೀಗೆ ಸಂಭ್ರಮದ ಜೊತೆಗೆ ಧಾರ್ಮಿಕ ಆಚರಣೆಗೂ ತಳಹದಿ ಹಾಕಿಕೊಟ್ಟಿರುವುದು ಆದರ್ಶನೀಯವಾಗಿರುತ್ತದೆ.